ನಾವು ಹಿಂದೆ ಲವ್ ಜಿಹಾದಿ ಬಗ್ಗೆ ಹೇಳಿದಾಗ ಕಾಂಗ್ರೆಸ್ ಅದನ್ನು ವಿರೋಧಿಸಿತು ಇದು ಲವ್ ಜಿಹಾದಿಯ ಮುಂದುವರಿದ ಭಾಗ ಅಂತ ನನಗೆ ಅನಿಸ್ತು ಇವತ್ತು ನೀವು ಪ್ರೀತಿಸಿ ಪ್ರೀತಿಸ ಇದ್ರೆ ಸಾವು ಗ್ಯಾರಂಟಿ ಮದುವೆ ಆದರೆ ನಿಮಗೆ ಸೂಟ್ ಕೇಸ್ ಭಾಗ್ಯ ಇದರ ಹತ್ಯೆ ಮಾಡಿ ಸೂಟ್ ಇಟ್ಟು ಕಲಿಸಿರ್ತಕ್ಕಂಥ ನಾವು ಕಂಡಿದ್ದೆ ಹಾಗಾಗಿ ಇದಕ್ಕೆ ಕಾರಣ ಏನು ಅಂತ ಕೇಳಿದ್ರೆ ಈ ರಾಜ್ಯದಲ್ಲಿ ನಡೀತಕ್ಕಂಥ ಸಿದ್ದರಾಮಣ್ಣನವರ ತುಷ್ಟೀಕರಣದ ನೀತಿ ಈ ರೀತಿಯ ಘಟನೆಗಳು ನಡೆದಾಗ ಕಠೋರವಾಗಿರ್ತಕ್ಕಂಥ ಕ್ರಮಗಳನ್ನು ಕೈಗೊಳ್ಳದೇ ಇರತಕ್ಕಂಥ ಒಂದು ಹೇಳಿ ಸರ್ಕಾರ ಇದೆ ಅದರ ಪರಿಣಾಮ ಈ ಘಟನೆಗಳು ನಡೀತದೆ ಯಾವಾಗ ಕಾಂಗ್ರೆಸ್ನ ಮೆರವಣಿಗೆಗಳಲ್ಲಿ ಪಾಕಿಸ್ತಾನ ಧ್ವಜ ಹಿಡಿದು ಪಾಕಿಸ್ತಾನಕ್ಕೆ ಜಿಂದಾಬಾದ್ ಹೇಳಿದವರಿಗೆ ಕೇಸ್ಗಳನ್ನು ಹಾಕಿಲ್ವ ಯಾವಾಗ ವಿಧಾನಸೌಧದೊಳಗೆ ಪಾಕಿಸ್ತಾನ ಜಿಂದಾಬಾದ್ ಹೇಳಿದವ್ರನ್ನ ಬಂಧಿಸಲಿಲ್ವೋ ಯಾವ್ಯಾವಾಗ ಘಟನೆಗಳು ನಡೆದಾಗ ಅದಕ್ಕೆ ಹಾರಿಕೆ ಉತ್ತರಗಳನ್ನು ಕೊಟ್ಟು ಅವರಿಗೆ ಧೈರ್ಯ ತುಂಬುವಂಥ ಕೆಲಸವನ್ನು ಮಾಡಿದ್ರೆ ಆ ಕಾರಣಕ್ಕೋಸ್ಕರ ಇವತ್ತು ಇಂಥ ಆತಂಕವಾದಗಳು ಜಾಸ್ತಿ ಆಗ್ತಾ ಇದ್ದಾವೆ ಹಾಗಾಗಿ ಇದಕ್ಕೆ ಕಾರಣ ಕಾಂಗ್ರೆಸ್ ಸರ್ಕಾರವೇ ಕಾರಣ ಇವತ್ತು ಇಲ್ಲಿರ್ತಕ್ಕಂಥ ಯಾವ ವಿದ್ಯಾರ್ಥಿಗಳು ಇನ್ನೂ ಭರವಸೆ ಇಲ್ಲ ಬದುಕು ಯಾಕೆ ಹೇಳಿದ್ರೆ ಯಾವ ರೀತಿಯಲ್ಲಿ ಶಾಲೆಗೆ ಹೋದಾಗ ಮನೆಗೆ ಬಂದಾಗ ಯಾವ ರೀತಿ ಆಗುತ್ತೆ ಅನ್ನುವಂಥದ್ದು ಭಯ ಕಾಡಿದೆ ಈ ಸರ್ಕಾರ ಒಂದು ಕಠೋರವಾಗಿರ್ತಕ್ಕಂಥ ಕ್ರಮ ಕೈಗೊಳ್ಳುತ್ತೆ ಅನ್ನತಕ್ಕಂಥ ವಿಶ್ವಾಸ ಯಾರಿಗೂ ಇಲ್ಲ ಇವತ್ತಿನವರೆಗೆ ಇದು ಇವತ್ತು ನಿನ್ನೆದ್ದಲ್ಲ ಖಂಡ ಮೂರ್ತಿ ಅವ್ರದೇ ಶಾಸಕರಾಗಿ ಅವ್ರ ಮನೆಗೆ ಬೆಂಕಿದ್ದಾಗ ನಾವೆಲ್ಲರೂ ಹೋದೆವು ಆದರೆ ಕಾಂಗ್ರೆಸ್ನ ಯಾವ ನಾಯಕನೂ ಬಂದಿದೆ ಇವತ್ತು ಯಾವುದೇ ಇರಲಿ ರಾಜಕಾರಣ ಬದಿಗಿಡಿ ದೃಷ್ಟಿಕರಣ ಮತ ಬ್ಯಾಂಕ್ ಬಿ ಬದಿಗಿಡಿ ಇದೊಂದು ಮಾನವೀಯತೆಯ ಕಾರಣ ತತ್ಕ್ಷಣ ಅವ್ರ ಮನೆಗಳಿಗೆ ಹೋಗಿ ಅವರಿಗೆ ಧೈರ್ಯ ತುಂಬುವಂಥ ಕೆಲಸವನ್ನು ಒಬ್ಬ ಮುಖ್ಯಮಂತ್ರಿಯಾಗಿ ಮಾಡಬೇಕಿತ್ತು ಪರಿಹಾರವನ್ನು ಕೊಡಬೇಕಿತ್ತು ಮತ್ತು ತನಿಖೆಗೆ ಆಗ್ರಹ ಮಾಡಬೇಕಿತ್ತು ನಾವು ಯಾವಾಗ ಹರ್ಷನ ಹತ್ಯೆ ಆಯ್ತಾ ತಕ್ಷಣ ಮುಖ್ಯಮಂತ್ರಿಗಳಾದ ಹಾಗಿ ನಾವೆಲ್ಲರೂ ಹೋಗಿದ್ದೇವೆ ಆ ಮನೆಗೆ ಹೋಗಿ ಅವರಿಗೆ ಧೈರ್ಯ ತುಂಬುವಂಥ ಕೆಲಸವನ್ನು ನಮ್ಮ ಪರಿಹಾರವನ್ನು ತಕ್ಷಣ ಕೊಟ್ಟೆವು ನಮ್ಮ ಸರ್ಕಾರ ಮೊದಲ ಬಾರಿಗೆ ಹತ್ಯೆ ಆದವರಿಗೆ ಪರಿಹಾರ ಕೊಟ್ಟದ್ದು ನಮ್ಮ ಸರ್ಕಾರ ಬೊಮ್ಮೆಯವರಿದ್ದಾಗ ಉದಾಹರಣೆಗೆ ನೆಟ್ಟಾರ್ ಹತ್ಯೆ ಆದಾಗ ತಕ್ಷಣ ನಾವು ಪರಿಹಾರವನ್ನು ಸರ್ಕಾರದಿಂದ ಕೊಟ್ಟೆವು ಪಾರ್ಟಿಯಿಂದಲೂ ಕೊಟ್ಟೆವು ಮತ್ತು ಅಲ್ಲಿಗೆ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಎಲ್ಲರೂ ಬಂದು ಅವರಿಗೆ ಧೈರ್ಯ ತುಂಬುವಂಥ ವಿಶ್ವಾಸ ತುಂಬುವಂಥ ಕೆಲಸ ಕಾರ್ಯಗಳನ್ನು ಬೇಡಿಕೆಗಳನ್ನೆಲ್ಲ ಒಂದು ಈಡೇರಿಸುವಂಥ ಕೆಲಸ ಮಾಡಿ ಇವತ್ತು ಅದೇ ಸರ್ಕಾರ ಅವ್ರದೇ ಕಾರ್ಪೊರೇಟ್ರ್ ಮಗಳ ಹತ್ಯೆ ಆದಾಗ ಅವ್ರಿಗೆ ಧೈರ್ಯ ವಿಶ್ವಾಸ ತುಂಬುವಂಥ ಕೆಲಸವನ್ನು ಮಾಡ್ತಾ ಇಲ್ಲ ಪರಿಹಾರವನ್ನು ಕೊಡುವಂಥ ಕೆಲಸ ಕಾರ್ಯಗಳು ಮಾಡ್ತಾ ಇಲ್ಲ ಯಾವ ರೀತಿಯಲ್ಲಿ ಪ್ರವೀಣ್ ನೆಟ್ಟಾರ್ ಹತ್ಯೆ ಆದಾಗ ಎನ್ ಐ ಅನ್ನು ತರಿಸಿ ತನಿಖೆ ಮಾಡಿದೋ ಅದೇ ರೀತಿಯಲ್ಲಿ ಇದು ತನಿಖೆ ಆಗಬೇಕು ಇಷ್ಟೊಳಗೆ ಇವತ್ತು ತನಿಖೆ ಕೈಗೆತ್ಕೊಳ್ಳುವ ಧೈರ್ಯವು ಕಾಂಗ್ರೆಸ್ಗೆ ಸರ್ ಈಗ ನೀವು ಹೇಳಿ ಹಿಂದೂಗಳಿಗೆ ಬದುಕು ಕಷ್ಟ ಆಗ್ತದೆ ಅಂತ ಹೇಳಿದ್ರೆ ಇವತ್ತು ಡಿ ಸಿ ಎಂ ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ ಬಿಜೆಪಿಯವರು ಮುಸ್ಲಿಮರಿಗೆ ಮಾನಸಿಕವಾಗಿ ಹಿಂಸೆ ಕೊಡ್ತಿದ್ದಾರೆ ಈ ದೇಶದಿಂದ ಓಡಿ ಅಂತ ಚಿತ್ರ ಹಿಂಸೆ ಕೊಡ್ತಿದ್ದಾರೆ ಯಾವುದೇ ಕ್ರಿಮಿನಲ್ ಆಕ್ಟಿವಿಟಿಗೆ ಉತ್ತೇಜನ ಕೊಡೋದಿಲ್ಲ ನಮ್ಮದು ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಹೇಳಿ ಸರ್ವ ಜನಾಂಗದ ಶಾಂತಿಯ ತೋಟ ಈ ರಾಜ್ಯಕ್ಕೆ ಸ್ಪಷ್ಟ ಇದೆ ಆದರೆ ಅದರಲ್ಲಿ ಅಶಾಂತಿಯನ್ನು ನಿರ್ಮಾಣ ಮಾಡೋದು ಕಾಂಗ್ರೆಸ್ಸೇ ತಾನೇ ಇವತ್ತು ಹತ್ಯೆಗಳಾಡಿದಾಗ ತನಿಖೆ ಆಗಬೇಕಾದದ್ದು ಶಾಂತಿಯ ಸಂಕೇತವ ಹತ್ಯೆ ಮಾಡಿದವರನ್ನು ಜೈಲಿಗೆ ಹಾಕೋದು ಶಾಂತಿಯ ಸಂಕೇತ ಜೈಲಿಗೆ ಹಾಕಬೇಕ ಜೈಲಿಗೆ ಹಾಕಬೇಕಾದ್ದು ಯಾವುದು ಉದ್ದೇಶ ಶಾಂತಿ ಬೇಕು ಅಂತ ಆದರೆ ಇದರ ಮೇಲೆ ಕಠೋರವಾಗಿರ್ತಕ್ಕಂಥ ಕ್ರಮ ಕೈಗೊಳ್ಳಬೇಕಿತ್ತು ನಾವು ಪ್ರವೀಣ್ ನಟ್ಟಾರಾದಾಗ ಎನ್ ಐ ಎ ತಂದು ಪಿ ಎಫ್ ಐ ನಿಷೇಧ ಮಾಡಿದ್ದೇವೆ ಆ ನಂತರ ಒಂದೇ ಒಂದು ಗಲಭೆಗಳಾಗಿಲ್ಲ ಹೇಳಿದ್ರೆ ಇವತ್ತು ಇಂಥ ಗಲಭೆಗಳನ್ನು ಮಾಡುವಂಥವ್ರಿಗೆ ಧೈರ್ಯ ಕೊಡುವಂಥದ್ದು ಕಾಂಗ್ರೆಸ್ನ ನೀತಿಯಾ ಅವರಿಗೆ ವಿಶ್ವಾಸ ತುಂಬುವಂಥದ್ದು ಕಾಂಗ್ರೆಸ್ನ ನೀತಿಯಾ ಇವತ್ತು ಕಾಂಗ್ರೆಸ್ ಈ ರಾಜ್ಯವನ್ನು ಅಶಾಂತಿಯ ತೋಟವಾಗಿ ನಿರ್ಮಾಣ ಮಾಡ್ತಾ ಇದೆ ಇದು ಹಿಂದೂ ಮುಸಲ್ಮಾನರ ಪ್ರಶ್ನೆ ಅಲ್ಲ ಮಾನವೀಯತೆಯ ಪ್ರಶ್ನೆ ಜೀವನದ ಪ್ರಶ್ನೆ ಆಗ ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರ ಕಾಂಗ್ರೆಸ್ನವರ ಇದು ಏನು ಎಲ್ಲವ ಫ್ಯಾಕ್ಟ್ರಿ ವರ್ಕ್ ಆಗುತ್ತೆ ಮತ್ತು ಈ ಗ್ಯಾರಂಟಿಗಳು ವರ್ಕ್ ಆಗುತ್ತೆ ನೋಡಿ ಇಲ್ಲಿಯ ವಿಧಾನಸಭಾ ಚುನಾವಣೆಗಳು ನಡೆಯುವ ಮುಂಚೆ ಗ್ಯಾರಂಟಿ ಕಾರ್ಡನ್ನು ಇಲ್ಲಿಯ ಜನ ಕೊಟ್ಟಿದ್ದರು ಕಾಂಗ್ರೆಸ್ಗರು ಕೊಟ್ಟಿದ್ದರು ಆದರೆ ಇಲ್ಲಿಯ ಜನ ಕಾಂಗ್ರೆಸ್ನ ಮಾತಿಗೆ ಮರಳಾಗುವುದಿಲ್ಲ ಇಲ್ಲಿಯ ಜನ ರಾಷ್ಟ್ರೀಯ ವಿಚಾರಕ್ಕೆ ಬದ್ಧವಾಗಿದ್ದು ಅಂತವ್ರು ಕಳೆದ ತೊಂಬತ್ತೊಂದನೇ ಇಸಿಯಿಂದ ಈ ಜಿಲ್ಲೆಯಲ್ಲಿ ನೋಡ್ತಾ ಬನ್ನಿ ಪೂರ್ಣವಾಗಿರ್ತಕ್ಕಂಥ ರಾಷ್ಟ್ರೀಯ ಚುನಾವಣೆಗಳು ಬಂದಾಗ ಭಾರತೀಯ ಜನತಾ ಪಾರ್ಟಿ ಪರವಾಗಿರ್ತಕ್ಕಂಥದ್ದನ್ನು ಕಂಡಿದ್ದೇವೆ ಮತ್ತು ಇವತ್ತು ಮೋದಿಯ ಮೇಲೆ ಅತಿ ವಿಶ್ವಾಸಗಳು ಜನರಲ್ಲಿದೆ ನಮ್ಮ ಜಿಲ್ಲೆಯಲ್ಲಂತೂ ಅತಿ ವಿಶ್ವಾಸ ಇದೆ ಮೋದಿ ಅಭಿಮಾನಿಗಳು ಜಾಸ್ತಿ ಆಗಿದ್ದಾರೆ ಹಾಗಾಗಿ ಹೇಳಿದೆ ಇವತ್ತು ಇವರ ಯಾವ ಲೆಕ್ಕಾಚಾರವೂ ನಡೆಯುವುದಿಲ್ಲ ಭಾರತೀಯ ಜನತಾ ಪಾರ್ಟಿ ಅತಿ ಹೆಚ್ಚು ಮತಗಳ ವರ್ಕ್ ಆಗುತ್ತೆ ನೋಡಿ ಈ ಜಿಲ್ಲೆಯಲ್ಲಿ ರಾಷ್ಟ್ರೀಯ ವಿಚಾರಕ್ಕೆ ಪೂರಕವಾಗಿರ್ತಕ್ಕಂಥದ್ದು ಈಗ ವ್ಯಕ್ತಪಡಿಸಿದ ನೋಡಿ ಇದು ಮೋದಿಯವರನ್ನು ಕಾಣುವುದಕ್ಕೆ ಹೋಗುವುದಕ್ಕೆ ಯಾರಿಗೂ ಅದು ನೇರವಾಗಿ ನಾವು ಅಲ್ಲಿಗೆ ಕಲಿಸ್ತಕ್ಕಂಥ ಪ್ರಧಾನಮಂತ್ರಿಗಳ ಕಾರ್ಯಾಲಯಕ್ಕೆ ಕಲಿಸ್ತಕ್ಕಂಥ ಕಾರ್ಯಾಲಯದಿಂದ ಬರ್ತಕ್ಕಂಥದ್ದು ಯಾರು ಏನು ಎಂತಾಗಿದೆ ಅಂತ ಉದಯ್ ಪೂಜಾರಿ ಅವ್ರ ಹತ್ರ ನಾನೇ ವೈಯಕ್ತಿಕವಾಗಿ ಮಾತುಕತೆ ಮಾಡ್ತೇನೆ ನಾನು ಮಾಹಿತಿ ತೊಗೊಳ್ಳಿಲ್ಲ ತೊಗೋತೀನಿ Introducing the hot and techy Brezza SCNG Cool new SCNG tech for a cool new generation Suddhi Channel Suddhi